ನನ್ನ ವಿರುದ್ಧ ಮಾತಾಡಲು ನಿನಗೆಷ್ಟು ಧೈರ್ಯ? ಅಷ್ಟಕ್ಕೂ ಈ ಮನೆ ನಂದು, ಯಾವ ಡಿಸಿಷನ್ ಬೇಕಾದರೂ ನನ್ನ ಇಷ್ಟ ಬಂದಂತೆ ತೆಗೆದುಕೋತೀನಿ. ಅದನ್ನು ಪ್ರಶ್ನಿಸುವ ಹಕ್ಕು ನಿನಗಿಲ್ಲ. ನಿನಗಿಷ್ಟ ಇದ್ದರೆ ಈ ಮನೇಲಿರು, ಇಲ್ಲದೇ ಇದ್ದರೆ ಎಲ್ಲಿ ಬೇಕಾದರೂ ಹೋಗು. ನನಗೆ ಗಂಡನ ಈ ಮಾತುಗಳಿಂದ ಅಳು ಬಂದರೂ ಸೆರಗನ್ನ ಬಾಯಿಗೆ ಅಡ್ಡಬಿಟ್ಟು ಅಡುಗೆ ಮನೆಗೆ ಹೋಗಿ ಅಳುತ್ತಾ, ನನಗೆ ನನ್ನದಾದ ಮನೆಯೇ ಇಲ್ವೇ? ಹುಟ್ಟಿದ ಮನೆ, ತವರಿನ ಮನೆ, ಕೊಟ್ಟ ಮನೆ, ಗಂಡ, ಅತ್ತೆ, ಮಾವನ ಮನೆ, ನಂತರ ಮಕ್ಕಳ ಮನೆ. ಆದರೆ ನನ್ನದೇ ಮನೆ ಎಲ್ಲಿದೆ? ಯಾವಾಗ ಇದನ್ನು ನನ್ನದೇ ಮನೆ ಅಂತ ಹೇಳ್ಕೊಳ್ಳಿ? ಮನೆಯ ವಿಚಾರದಲ್ಲಿ ಸಣ್ಣದೊಂದು ಸಲಹೆ ಕೊಟ್ಟರು ಅದನ್ನು ತನ್ನ ಗಂಡ ಸಾರಾಸಗಟವಾಗಿ ನಿರಾಕರಿಸಿ ನನಗೆ ಸಲಹೆ ಕೊಡಲು ಆ ಮನೆಯ ಯಾವುದೇ ವಿಷಯದಲ್ಲೂ ತಲೆ ಹಾಕಲು ಯಾವುದೇ ಹಕ್ಕು ಇಲ್ಲವೆನ್ನುವಂತೆ ಮಾತಾಡ್ತಿದ್ರು. ಆದರೆ ಬೆಳಗ್ಗೆಯಿಂದ ರಾತ್ರಿಯವರೆಗೂ ಕತ್ತೆಯಂತೆ ಈ ಮನೆಗಾಗಿ ಜೀವ ತೇಯ್ತಾ ಇರೋದು ಇದು ನನ್ನ ಹಕ್ಕ? ಅಂದರೆ ನಾನು ಈ ಮನೆಗೆ ಕೆಲಸದವಳೆ? ಹೀಗೆ ನೂರಾರು ಯೋಚನೆಗಳ ನಡುವೆ ಮುಳುಗಿದ್ದವಳಿಗೆ ಗಂಡನಿಂದ ಆಗಲೇ ಕರೆ ಬಂದಿತ್ತು. ಸೀತಾ, ಬ್ರೋಕರ್ ಮತ್ತೆ ಬಾಡಿಗೆಯವರು ಬಂದಿದ್ದಾರೆ, ಅವರಿಗೆ ಒಂದು ಲೋಟ ಕಾಫಿ ತಿಂಡಿ ತೆಗೆದುಕೊಂಡು ಬಾ. ಅವರೆಲ್ಲ ಬಂದು ಎಷ್ಟೊತ್ತಾಯ್ತು, ಒಳಗೆ ಕುಳಿತು ಏನು ಮಾಡ್ತಿದ್ದೀಯಾ? ಮನೆಗೆ ಬಂದವರಿಗೆ ಒಂದು ಲೋಟ ಕಾಫಿ ತಿಂಡಿ ಕೊಡಬೇಕು ಅನ್ನೋದು ಅಷ್ಟು ಗೊತ್ತಾಗಲ್ವ ನಿನಗೆ? ರಾಕೇಶ್ನ ಮಾತು ಕೇಳಿ ಬಂದವರಿಗೆ ತಿಂಡಿ ಕಾಫಿ ತಂದು ಕೊಡುವಾಗ ಬಾಡಿಗೆದಾರನು ವಿಚಿತ್ರವಾಗಿ ನೋಡುವುದನ್ನು ನೋಡಿ ಮುಜುಗರ ಪಟ್ಕೊಂಡು ಸೀದಾ ಒಳಗೆ ಹೋಗ್ಬಿಡುತ್ತಾಳೆ. ಆ ಬಾಡಿಗೆದಾರ ಇದು ಎರಡನೇ ಬಾರಿ ಬರ್ತಾ ಇರುವುದು. ಮೊದಲ ಬಾರಿ ಹೆಂಡತಿಯೊಂದಿಗೆ ಬಂದು ಮನೆ ನೋಡಿ ಒಪ್ಕೊಂಡು ಹೋಗಿದ್ರು. ಈಗ ಮನೆಗೆ ಅಡ್ವಾನ್ಸ್ ಕೊಡಲು ಬಂದಿದ್ರು. ಆವತ್ತು ಬಂದಾಗಲೂ ಈ ಮನುಷ್ಯ ಅಸಭ್ಯ ವರ್ತನೆಯನ್ನು ತೋರಿಸಿದ್ದ. ಇದನ್ನೇ ರಾಕೇಶನ್ಗೆ ಹೇಳಿದರೆ ಅವರು ನನಗೆ ಬೇಕಾದವರು, ನಾನು ಅವರಿಗೆ ಈ ಮನೆ ಬಾಡಿಗೆ ಕೊಡೋದು, ಇದು ನನ್ನ ಮನೆ, ನನ್ನಿಷ್ಟ, ನಾನು ಯಾರಿಗೆ ಬೇಕಾದರೂ ಕೊಡ್ತೀನಿ, ಅದರ ಬಗ್ಗೆ ಕೇಳಲು ನಿನಗೆ ಯಾವ ಹಕ್ಕಿದೆ? ಕಡ್ಡಿ ತುಂಡು ಮಾಡಿದಂತೆ ಹೇಳಿದರು. ಇಷ್ಟೇ ಅಲ್ಲದೆ ಅವರ ಆ ವರ್ತನೆಗೆ ಕಾರಣ ನಾನು ಎನ್ನುವಂತೆ ಮಾತಾಡಿದರು. ಇಂತಹ ವರ್ತನೆಗಳನ್ನು ಈ ಮನೆಯಲ್ಲಿ ನಾನೇನು ಇದೇ ಮೊದಲ ಬಾರಿಯಲ್ಲ ನೋಡ್ತಾ ಇರುವುದು. ಮದುವೆಯಾಗಿ ಬಂದಾಗಲೇ ಅತ್ತೆ ಮಾವ ಆಗಾಗ, ನೋಡು ಇದು ನಿನ್ನ ತವ್ರ ಮನೆಯಲ್ಲ, ಇದು ನನ್ನ ಮನೆ, ನೀನಿಷ್ಟ ಬಂದಂತೆ ಇರಲು ಆಗಲ್ಲ, ಅಮ್ಮನ ಮನೆಯಲ್ಲಿದ್ದಾಗೆ ಅಂದರೆ ಅವರ ಮನೆಯಲ್ಲಿ ಅವರಿಷ್ಟದಂತೆ ಇರಬೇಕೆನ್ನುವ ನಿಬಂಧನೆ. ಊಟ ತಿಂಡಿ ನಿದ್ದೆ ಅಕ್ಕಪಕ್ಕದವರೊಂದಿಗೂ ಬೇರೆಯವರೊಂದಿಗೂ ಮಾತುಕತೆಗಳು ಅವರಿಷ್ಟದಂತೆ. ಮಕ್ಕಳಿಗೆ ರಜೆ ಬಂದಾಗ ಅಮ್ಮನ ಮನೆಗೆ ಹೋದರೆ ಮೊದಮೊದಲು ತನ್ನದೇ ಮನೆ ಅನ್ನೋ ಭಾವನೆಯಲ್ಲಿ ಇರ್ತಿದ್ದೆ. ಆದರೆ ಒಮ್ಮೆ ಅಮ್ಮನೂ ಇದು ನಿನ್ನ ಮನೆಯಲ್ಲ, ಬಂದರು ಒಂದು ನಾಲ್ಕು ದಿನ ಇದ್ದು ಹೋದ್ರಷ್ಟೇ ಚೆನ್ನ ಅಂದಿಂದಳು. ಅವಳು ಇರುವಾಗಲೇ ಅದು ನನ್ನ ಮನೆಯಾಗಿರಲಿಲ್ಲ, ಇನ್ನು ಅವಳಿಲ್ಲದೆ ಇದ್ದಾಗ ಆ ಮನೆಯಾದರೂ ನನ್ನದು ಹೇಗಾಗುತ್ತೆ? ಒಮ್ಮೆ ಮಕ್ಕಳಿಗೆ ಯಾವುದೋ ವಿಷಯದಲ್ಲಿ ಗದರಿದಾಗ ಅವರು ಕೂಡ ಇದು ನನ್ನ ಮನೆ, ನನ್ನ ಇಷ್ಟ ಬಂದಂತೆ ಇರ್ತೀವಿ ಅಂತ ಅಂದ್ಬಿಟ್ಟಿದ್ರು. ಅವತ್ತು ಮಕ್ಕಳು ಕೂಡ ಇದು ನಿನ್ನ ಮನೆಯಲ್ಲ ಅಂತ ಹೇಳಿದಂತೆ ಭಾಸವಾಗಿತ್ತು. ಯಾಂತ್ರಿಕವಾಗಿ ಕೈ ಕೆಲಸ ಮಾಡ್ತಾ ಇದ್ರು, ಮನಸ್ಸು ಮಾತ್ರ ಕೆಸರಲ್ಲಿ ಕದಡಿದ ರಾಡಿಯಂತಾಗಿತ್ತು. ಎಷ್ಟೋ ಸಲ ನನಗೆ ನಾನೇ ಅಂದ್ಕೋತಿದ್ದೆ, ಇದು ನನ್ನ ಮನೆ, ನಮ್ಮದೇ ಮನೆ, ನನ್ನ ಆಲೋಚನೆಯೇ ಸರಿಯಿಲ್ಲ, ನಾನು ನಕಾರಾತ್ಮಕವಾಗಿ ಯೋಚಿಸೋದ್ರಿಂದಲೇ ನನ್ನ ಮನಸ್ಸಿಗೆ ಅವರೆಲ್ಲ ಇದು ನನ್ನ ಮನೆ ಅಲ್ಲ ಅನ್ನುತ್ತಿದ್ದಾರೆ ಅಂತ ಅನ್ನಿಸ್ತಿತ್ತು. ರಾತ್ರಿ ಮಲಗುವಾಗಲೂ ರಾಕೇಶನಿಗೆ ಮತ್ತೊಮ್ಮೆ ಹೇಳಿದೆ, ಏನೇ ಆಗಲಿ ಆ ಕುಟುಂಬದ ಯಜಮಾನ ಸರಿಯಿದ್ದಾಗೆ ಕಾಣ್ತಿಲ್ಲ, ದಯವಿಟ್ಟು ಅವರನ್ನು ಬಾಡಿಗೆಗೆ ಇರಿಸುವುದು ಬೇಡವೆಂದೆ. ರಾಕೇಶ ಎಂದಿನಂತೆ ಕೋಪದಿಂದ ನನ್ನ ಮುಖ ದುರುಗುಟ್ಟಿ ನೋಡುತ್ತಾ, ಎಷ್ಟು ಸಲ ಹೇಳಬೇಕು ನಿನಗೆ, ಇದು ನನ್ನ ಮನೆ, ದುಡಿದು ತಂದು ಹಾಕುವವನು ನಾನು. ಅಪ್ಪ ಚಿಕ್ಕದಾಗಿ ಕಟ್ಟಿದ ಮನೇನು ನಾನು ದುಡಿದ ಹಣದಲ್ಲಿ ದೊಡ್ಡದಾಗಿ ಕಟ್ಟಿದ್ದೇನೆ. ನೀನು ಒಂದು ನಯ ಪೈಸೆನಾದರೂ ಈ ಮನೆಗೆ ಹಾಕಿದ್ದೀಯಾ? ಇಲ್ಲ ತಾನೇ? ಸುಮ್ಮನೆ ಇರೋದನ್ನ ಕಲಿ. ಮುಂದೆ ಏನೇನೋ ಹೇಳ್ದ, ಯಾವುದೂ ನನ್ನ ಕಿವಿಗೆ ಬೀಳಲೇ ಇಲ್ಲ. ಮಂಚದ ಮೇಲೆ ಉರುಳಿದ್ರೂ ನಿದ್ರೆ ಮಾತ್ರ ಹತ್ತಿರವೇ ಬಾರದೆ ನನ್ನ ಜೊತೆ ಮುನಿಸ್ಕೊಂಡಿತ್ತು. ರಾತ್ರಿಯೆಲ್ಲ ಯೋಚಿಸಿದ ಮೇಲೆ ಒಂದು ನಿರ್ಧಾರಕ್ಕೆ ಬಂದೆ. ವರ್ಷ ಕಳೆದದ್ದೇ ಗೊತ್ತಾಗ್ಲಿಲ್ಲ. ನಾನು ಅಂದುಕೊಂಡಂತೆ ನನ್ನದೇ ಆದ ಸ್ವಂತ ಮನೆಯ ಗೃಹ ಪ್ರವೇಶದ ದಿನವಿದು. ಪುಟ್ಟ ಮನೆಯಾದರೂ ನನ್ನದೇ ಅನ್ನೋ ಭಾವನೆ. ನನ್ನೊಬ್ಬಳಿಗೆ ಈ ಕೋಳಿಗೂಡು ಅರಮನೆ ಅಲ್ವೇ? ಅಂದು ರಾತ್ರಿ ನಿರ್ಧರಿಸಿದಂತೆ ಮರುದಿನ ಮನೆ ಬಿಟ್ಟು ಪರಿಚಯದವರು ನಡೆಸ್ತಿರುವ ವೃದ್ಧಾಶ್ರಮಕ್ಕೆ ಬಂದ್ಬಿಟ್ಟೆ. ಅತ್ತೆ ಮಾವನ ಚಾಕ್ರಿ ಮಾಡಿ ಗೊತ್ತಿದ್ದವಳಿಗೆ ಇಲ್ಲಿ ಹಿರಿಯರ ಸೇವೆ ಮಾಡುವುದು ಬೇಸರವೆನ್ನಿಸ್ತಿರ್ಲಿಲ್ಲ. ಜೊತೆಗೆ ಅಲ್ಲಿ ಪ್ರೀತಿ ತೋರುವ ಹಿರಿಯರ ಮಾತುಗಳು ಚೈತನ್ಯ ತುಂಬುತ್ತಿತ್ತು. ಆದರೂ ಆಗಾಗ ನನ್ನ ಕಣ್ಣು ಬಾಗಿಲತ್ತ ಪತ್ರಿಕೆಗಳಲ್ಲಿ ನೆಡ್ತಿತ್ತು, ಎಲ್ಲಿ ನನ್ನ ಹುಡುಕಿಕೊಂಡು ನನ್ನವ್ವ ಮಕ್ಕಳು ಬರ್ತಾರೆಂದು, ಮನೆಗೆ ಪುನಃ ಬಾರೆಂದು ಪ್ರಕಟಿಸುತ್ತಾರೆಂದು. ಆದರೆ ಅವರಿಗೆ ನನ್ನ ಅವಶ್ಯಕತೆಯೇ ಇರಲಿಲ್ಲ. ನಿರೀಕ್ಷೆ ಹುಸಿಯಾಗುತ್ತಿತ್ತು. ದೇವತೆಯಾದ ಸೀತೆಗೆ ತನ್ನ ಮನೆ ಬಿಟ್ಟು ಅಡವಿಯೊಳಗೆ ವಾಸ ಮಾಡಿದಳಂತೆ. ಇನ್ನು ಹುಲು ಮಾನವಳಾದ ನನ್ನ ಪರಿಸ್ಥಿತಿ ಸಹಜವೇ ತಾನೇ ಅಂತ ನನಗೆ ನಾನೇ ಸಮಾಧಾನ ಮಾಡ್ಕೋತಿದ್ದೆ. ಕಾಲ ಹಾಗೆ ಸರಿಯುತ್ತಿತ್ತು. ಸಂಬಳವನ್ನು ಹಾಗೆ ಕೂಡಿಡ್ತಿದ್ದೆ. ಅದೇ ಹಣದಲ್ಲಿ ಇಂದು ನನ್ನ ಕನಸಿನ ಅರಮನೆಯ ಗೃಹ ಪ್ರವೇಶ. ಅದರ ಭರದ ಸಿದ್ಧತೆಯಲ್ಲಿರುವಾಗಲೇ ವೃದ್ಧಾಶ್ರಮಕ್ಕೆ ಈ ಕೂಡಲೇ ಒಬ್ಬರನ್ನ ಸೇರಿಸಿಕೊಳ್ಬೇಕಂತೆ ಅಂತ ಕರೆ ಬಂದುದರಿಂದ ಅತ್ತ ಕಡೆ ಹೆಜ್ಜೆ ಹಾಕ್ತೆ. ಅವರನ್ನು ನನ್ನ ಮನೆಗೆ ಕರೆದು ಊಟ ಹಾಕುವ ಆಸ್ತೆಯಿಂದ, ಎಷ್ಟೆಂದರೂ ವೃದ್ಧಾಶ್ರಮದ ಬಂಧುಗಳು ನನ್ನ ಮನೆಯ ಅತಿಥಿಗಳಲ್ವೇ. ವೃದ್ಧಾಶ್ರಮಕ್ಕೆ ಬಿಟ್ಟು ಹೋದ ವ್ಯಕ್ತಿಯ ಜೊತೆಗಾರರನ್ನ ದೂರದಿಂದಲೇ ನೋಡಿದ್ದಾಗ ಎಲ್ಲೋ ಅವರು ತನ್ನವರೆನ್ನುವ ಭಾವನೆ ಹಾಗೆ ಬಂದ್ಬಿಟ್ಟಿತ್ತು. ಅವರನ್ನ ಮಾತಾಡಿಸ್ಲೆಂದು ಅವರತ್ತ ಹೆಜ್ಜೆ ಹಾಕಲು ಹೊರಟಾಗ ವೃದ್ಧಾಶ್ರಮಕ್ಕೆ ಆಗ ತಾನೇ ಸೇರಿದ ವ್ಯಕ್ತಿಯು, ಇದು ನನ್ನ ಮನೆಯಲ್ಲ, ನಾನು ನನ್ನ ಮನೆಗೆ ಹೋಗ್ಬೇಕು ಹೀಗೆ ಕೂಗಾಡ್ತಿದ್ರು. ಅವರ ಕೂಗಾಟವೇ ಹೇಳ್ತಿತ್ತು ಅವರ ಮನೆಯಿಂದ ಅವರನ್ನ ಬಲವಂತವಾಗಿ ಹೊರ ಹಾಕಿದ್ದಾರೆಂದು. ಇಷ್ಟು ದಿನ ತನ್ನದೇ ಮನೆ ಎಂದುಕೊಂಡವನನ್ನ ಮುಂದೆ ಈ ಮನೆಗೂ ನಿನಗೂ ಯಾವುದೇ ಸಂಬಂಧವಿಲ್ಲವೆನ್ನುವಂತೆ ಅವರ ಮನೆಯಿಂದಲೇ ದೂರ ಕಳಿಸಿದ್ದಾರೆ. ಮತ್ತೊಮ್ಮೆ ಅವರ ಕೂಗಾಟ ಕೇಳಿದಾಗ ಆಲೋಚನೆಗಳಿಂದ ಹೊರಬಂದು ವೃದ್ಧಾಶ್ರಮದ ಒಳ ಹೋದಾಗ ಬಂದಿದ್ದ ವ್ಯಕ್ತಿಯನ್ನು ನೋಡಿ ಒಮ್ಮೆ ನನಗೂ ಹಾಗೂ ನನ್ನನ್ನು ನೋಡಿ ಆ ವ್ಯಕ್ತಿಗೂ ಆಶ್ಚರ್ಯಾಘಾತವಾಯಿತು. ಬಂದ ವ್ಯಕ್ತಿ ಬೇರೆ ಯಾರೂ ಆಗಿರದೆ ನನ್ನ ರಾಕೇಶನೇ ಆಗಿದ್ದ. ನನ್ನನ್ನು ನೋಡುತ್ತಿದ್ದಂತೆ ಅವನ ಮುಖ ತಪ್ಪಿತಸ್ಥ ಭಾವನೆ, ಅವಮಾನದಿಂದ ತಲೆ ತಗ್ಗಿಸಿದ. ನಾನು ಅವನ ಜೊತೆ ಇದ್ದಾಗಲೆಲ್ಲ, ಅವನ ಮನೆಯಲ್ಲಿ ಇದ್ದಾಗಲೆಲ್ಲ ನನಗೆ ಯಾವ ಬೆಲೆಯೂ ಕೊಡ್ತಿರ್ಲಿಲ್ಲ. ಅದೆಷ್ಟು ಸಲ ಇದು ತನ್ನ ಮನೆ ತನ್ನ ಮನೆ ಅನ್ನುತ್ತಿದ್ದ. ಆದರೀಗ ಅವನು ಅವನ ಮನೆಯನ್ನು ಬಿಟ್ಟು, ಅವನ ಮನೆಯಲ್ಲ ಅವನ ಮಗನ ಮನೆ ಬಿಟ್ಟು ತಾನಾಗೆ ಬಿಟ್ಟಿದ್ದು ಅಲ್ಲ, ಮಕ್ಕಳೇ ಬಂದು ಬಿಟ್ಟು ಹೋಗಿದ್ದು. ಹತ್ತಾರು ಜನರಿರುವ ವೃದ್ಧಾಶ್ರಮಕ್ಕೆ ಬಂದಿದ್ದ.
ಅವನ ಪರಿಸ್ಥಿತಿಯನ್ನು ನೋಡಿ ನಗಬೇಕು ಅಳಬೇಕು ಅಂತ ತಿಳಿಲಿಲ್ಲ. ನನ್ನ ಮನಸ್ಸನ್ನ ತಡೆಯಲಾಗಲಿಲ್ಲ. ರಾಕೇಶ್ನನ್ನ ಕೇಳಿಯೇ ಬಿಟ್ಟೆ, ಇದೇನಿದು ನೀವಿಲ್ಲಿ ನಿಮ್ಮದೇ ಆದ ಮನೆ ಬಿಟ್ಟು ಇಲ್ಲೇಕೆ ಬಂದಿದ್ದು? ಹೋ, ಅದೀಗ ನಿಮ್ಮ ಮನೆ ಅಲ್ವಾ? ಅದೇ ನಿಮ್ಮ ಮನೆ ಈಗ ಮಗನ ಮನೆ ಆಗ್ಬಿಡ್ತಾ? ಆದರೂ ನಿಮ್ಮನ್ನ ಆ ನಿಮ್ಮ ಮನೆಯಿಂದ ಮಗ ಹೀಗೆ ತಂದು ವೃದ್ಧಾಶ್ರಮಕ್ಕೆ ಬಿಡಬಾರ್ದಿತ್ತು ಅಲ್ವಾ? ಆ ಮನೆಗಾಗಿ ತಾವು ಎಷ್ಟೊಂದು ಕಷ್ಟಪಟ್ಟಿದ್ರಿ. ಮಾವ ಕಟ್ಟಿಸಿದ ಪುಟ್ಟ ಮನೆಯನ್ನು ದೊಡ್ಡದಾಗಿ ಸಂಪೂರ್ಣ ಹಣ ಹಾಕಿ ಕಟ್ಟಿದ್ದು ನೀವೇ ಅಲ್ವಾ? ನಿಮ್ಮ ಮಗ ಅದಕ್ಕೆ ಒಂದು ಪೈಸವೂ ಆಗಿರಲಿಲ್ಲ. ಆದರೂ ಈಗ ಅವನು ಅದನ್ನು ತನ್ನ ಮನೆ ಅಂತಿದ್ದಾನ. ಸಾಕು ಸುಮ್ಮನೆ, ಎಷ್ಟೊಂದು ಮಾತಾಡ್ತೀಯಾ? ಅದು ಈಗಲೂ ನನ್ನ ಮನೆಯೇ. ಅವ್ರ್ಯಾರು ನನ್ನ ಮನೆಯಿಂದ ಹೊರಹಾಕ್ಲಿಕ್ಕೆ? ನಾಳೆ ಪುನಃ ನನ್ನ ಮನೆಗೆ ನಾನು ಹೋಗ್ತೀನಿ ನೋಡು, ಅವರನ್ನೇ ಹೊರಹಾಕ್ತೀನಿ ಎಂದು ನಡೆಯಲು ಇನ್ನೊಬ್ಬರ ಸಹಾಯ ಪಡಿತಾ ಇದ್ರು. ಅವನಾಡುತ್ತಿದ್ದ ಮಾತಿಗೆ ಒಳಗೊಳಗೆ ನಗು ಬರ್ತಿತ್ತು. ಪುನಃ ಅವನೇ ತನ್ನ ಮಾತನ್ನ ಮುಂದುವರಿಸ್ತಾ, ಇದೇನು ನೀನಿಲ್ಲಿ ನನ್ನ ಮನೆ ಬಿಟ್ಟು ಇಲ್ಲಿ ಬಂದಿದ್ದೀಯಾ? ಬಿಕಾರಿ ಥರ ಗುರುತು ಪರಿಚಯ ಇಲ್ಲದವರ ಜೊತೆ ಇಷ್ಟು ದಿನ ಇದ್ದೀಯಾ? ಬಿಕಾರಿ ಥರ ಅಂತ ಹೇಳಬೇಡಿ. ಆ ನಿಮ್ಮ ಮನೆ ಬಿಟ್ಟು ಇಲ್ಲಿ ಬಂದಾಗ ನನ್ನ ಕೈ ಕಾಲು ಗಟ್ಟಿಯಾಗಿಯೇ ಇತ್ತು. ಇಲ್ಲಿ ಸಿಕ್ಕಿದ ಪ್ರೀತಿ, ಆತ್ಮೀಯತೆ, ವಿಶ್ವಾಸ ಒಂದು ದಿನವೂ ಆ ನಿಮ್ಮ ಮನೆಯಲ್ಲಿ ಗಂಡ ಮಕ್ಕಳಿಂದ ದೊರಕಲೇ ಇಲ್ಲ. ಇಲ್ಲಿ ಹಾಗಲ್ಲ. ಇಲ್ಲಿರುವ ಹಿರಿಯರು ನನ್ನನ್ನು ಮಗಳಂತೆ ಭಾವಿಸಿ ಹರಸ್ತಿದ್ರು. ಅವರ ಸೇವೆ ಮಾಡಿದ ಫಲ ಇಂದು ಏನು ಗೊತ್ತಾ? ನಾನು ನನ್ನದೇ ಆದ ಮನೆಯ ಗೃಹಪ್ರವೇಶ ಇಟ್ಕೊಂಡಿದ್ದೀನಿ. ನಿಮ್ಮನ್ನು ನಿಮ್ಮ ಮನೆಗೆ ಬಂದು ಕರೀಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಆ ನಿಮ್ಮ ಮನೆಗೆ ಬರಲು ಮನಸ್ಸಾಗದೆ ಸುಮ್ಮನಾದೆ. ಆ ದೇವರಿಚ್ಛೆ ನೋಡಿ ನಿಮ್ಮನ್ನೇ ಇಲ್ಲಿಗೆ ಕಳಿಸಿದ್ದಾನೆ. ಅವಳ ಮಾತುಗಳನ್ನು ನಂಬದಂತೆ ವ್ಯಂಗ್ಯದಿಂದ ಬಾಯಿ ಸೊಟ್ಟ ಮಾಡಿ ನಕ್ಕ ರಾಕೇಶ. ಅಷ್ಟರಲ್ಲಿ ಅಲ್ಲಿಗೆ ಬಂದವರೊಬ್ಬರು ಪುರೋಹಿತರು ಕರೀತಿದ್ದಾರೆ ಅಕ್ಕ, ನೀವು ಬೇಗನೆ ಮನೆಗೆ ಬರಬೇಕಂತೆ, ಪೂಜೆಗೆ ತಡವಾಗುತ್ತಂತೆ ಅಂತ ಕರೆದೋದ್ರು. ನಿಮಗೆ ಯಾವುದೇ ತೊಂದರೆ ಇಲ್ಲದೆ ಇದ್ದರೆ ನನ್ನ ಮನೆಯ ಗೃಹ ಪ್ರವೇಶಕ್ಕೆ ನೀವು ಸಹ ಬರ್ಬೋದು. ಇವತ್ತಿನ ಊಟ ಅಲ್ಲೇ. ಬರಲು ಇಷ್ಟವಿಲ್ಲದಿದ್ದರೆ ಇಲ್ಲಿಗೆ ಊಟ ಕಳಿಸ್ಕೊಡ್ತೀನಿ, ಯಾಕಂದರೆ ಇವತ್ತು ಈ ವೃದ್ಧಾಶ್ರಮದಲ್ಲಿ ಅಡುಗೆನೇ ಮಾಡಿಲ್ಲ ಎಂದು ಹೇಳುತ್ತಾ ಅಲ್ಲಿದ್ದ ಸಹಾಯಕರಿಗೆ ಅವನಿಗೆ ಇಷ್ಟವಿದ್ದರೆ ಕರೆದುಕೊಂಡು ಬನ್ನಿ ಎನ್ನುತ್ತಾ ತನ್ನ ಮನೆಯತ್ತ ದಾಪುಗಾಲು ಹಾಕುತ್ತಾಳೆ. ತನ್ನ ಹಿಂದಿಂದ ಸಹಾಯಕರ ಸಹಾಯದಿಂದ ಬರುತ್ತಿದ್ದ ರಾಕೇಶ್ನನ್ನ ನೋಡಿ ಅವಳ ಖುಷಿಯ ಎಲ್ಲೆ ಮೀರಿತು. ಬಹಳ ಸರಳವಾಗಿ ಗೃಹ ಪ್ರವೇಶದ ವಿಧಿ ವಿಧಾನಗಳು ಮುಗಿದು ಸೇರಕ್ಕಿಯನ್ನು ಒದ್ದು ಸೀತಾ ತನ್ನ ಮನೆಯೊಳಗೆ ಕಾಲಿಟ್ಟಳು. ತನ್ನದೇ ಆದ ತನ್ನದೆನ್ನುವ ಈ ಮನೆ ನನ್ನದೇ, ಇನ್ಯಾರು ಕೂಡ ತನಗೆ ಇದು ನಿನ್ನ ಮನೆಯಲ್ಲ, ಈ ಮನೆಯಲ್ಲಿ ನಿನಗೆ ಯಾವುದೇ ಅಧಿಕಾರ ಇಲ್ಲ, ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಹಕ್ಕು ನಿನಗಿಲ್ಲ ಅಂತ ಹೇಳುವಂತಿಲ್ಲ. ನಾನೀಗ ನನ್ನದೇ ಆದ ಸ್ವಂತ ಮನೆಯಲ್ಲಿದ್ದೇನೆ ಎನ್ನುವ ಭಾವನೆಯಿಂದ ಖುಷಿಯಿಂದಲೇ ಮನಸ್ಸಿನ ಒಳಗೊಳಗೆ ಕುಣಿತಾ ಇದ್ದವಳು ಹಾಗೆಯೇ ಕುಸ್ತಿದ್ದಳು. ಅಯ್ಯೋ, ಇದೇನಾಯ್ತು ಇವಳಿಗೆ? ಸ್ವಂತ ಮನೆಯ ಖುಷಿಯಿಂದ ನಾಲ್ಕಾರು ದಿನ ಇರುವ ಮುನ್ನವೇ ಈಗಾಗಬೇಕೆ? ಯಾರ ಮನೆ ಎಲ್ಲಿ ಹೋದು ಎನ್ನುವ ಹಿರಿಯರ ಮಾತು ಅವಳ ಕಿವಿ ತಲುಪಿದ್ರೆ ತಾನೆ. ಅಯ್ಯೋ, ಇದೇನಾಯ್ತು ಇವಳಿಗೆ? ಶುಭ ದಿನದಂದೇ ಹೀಗಾಗ್ಬೇಕಿತ್ತ ಎಂದು ಹೇಳಿದ ಹಿರಿಯರೊಬ್ಬರ ಮಾತಿಗೆ ಮತ್ತೊಬ್ಬರು, ಅದೇಕೆ ಅಪಶಕುನದ ಮಾತಾಡ್ತೀರಾ? ಯಾರಾದರೂ ಬೇಗ ಅವಳಿಗೆ ನೀರು ತಂದು ಕುಡಿಸಿ, ಮುಖದ ಮೇಲೆ ಸ್ವಲ್ಪ ನೀರಾಕಿ, ಬೇಗನೆ ಡಾಕ್ಟರ್ನ ಕರೀರಿ ಅಂತ ಹೇಳುತ್ತಾ ತಾವೇ ಒಳಹೋಗಿ ನೀರನ್ನು ತರುತ್ತಾರೆ. ಮತ್ತೊಬ್ಬರು ಆಶ್ರಮದ ಡಾಕ್ಟರ್ಗೆ ಕರೆ ಮಾಡುತ್ತಾರೆ. ಅಲ್ಲಿ ಅವರೆಲ್ಲರೂ ಅವಳನ್ನ ಕಾಳಜಿಯಿಂದ ಉಪಚರಿಸುವುದನ್ನ ಬೆರಗುಗಣ್ಣಿಂದಲೇ ರಾಕೇಶ ನೋಡಿ ಅಚ್ಚರಿಗೊಂಡ.
ಆಶ್ರಮದ ವೈದ್ಯರು ಅವಳನ್ನು ಉಪಚರಿಸುತ್ತಾ ಅಲ್ಲಿರುವವರಿಗೆ ಏನು ಹೆದರುವ ಅವಶ್ಯಕತೆ ಇಲ್ಲ. ಅತಿಯಾದ ಕೆಲಸದ ಆಯಾಸ, ಸಂತೋಷ, ಮಾನಸಿಕ ಒತ್ತಡದಿಂದಾಗಿ ಬಿ ಪಿ ಹೆಚ್ಚು ಕಡಿಮೆಯಾಗಿ ಜ್ಞಾನ ತಪ್ಪಿದೆ ಅಷ್ಟೇ. ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡ್ರೆ ಇವರು ಸರಿ ಹೋಗ್ತಾರೆ ಎಂದು ಕೇಳಿದಾಗ ಅಲ್ಲಿರುವವರ ಮುಖದಲ್ಲಿ ಖುಷಿ ಕಾಣಿಸುತ್ತದೆ. ತನ್ನದೇ ಮನೆಯ ಗೃಹ ಪ್ರವೇಶ ಆದ್ಮೇಲೆ ಸೀತಾಳ ಖುಷಿಗೆ ಪಾರವೇ ಇರಲಿಲ್ಲ. ಆದರೂ ಸೀತಾ ಆಶ್ರಮದ ಕಡೆ ಬರುವುದನ್ನು ಬಿಡ್ತಿರ್ಲಿಲ್ಲ. ಮೊದಮೊದಲು ರಾಕೇಶ ತುಂಬ ಹಾರಾಡ್ತಿದ್ದ. ನಾನು ಈ ಮನೆಯಲ್ಲಿರುವುದಿಲ್ಲ, ನನ್ನ ಮನೆಯಲ್ಲ ಇದು, ನಾನು ನನ್ನ ಮನೆಗೆ ಹೋಗ್ಬೇಕು ಅಂತ. ಒಮ್ಮೆ ಅವನು ಹೀಗೆ ಹಾರಾಡ್ತಿರುವಾಗ ಅವನ ಬಳಿ ಬಂದು ಕುಳಿತ ಅಲ್ಲಿರುವ ಹಿರಿಯರೊಬ್ಬರು, ನಿಜವಾಗಿಯೂ ನಿಮಗೆ ನಿಮ್ಮದೇ ಆದ ಮನೆಗೆ ಹೋಗ್ಬೇಕು ಅಂತ ಅನ್ನಿಸ್ತಿದ್ಯಾ? ನಿಮ್ಮ ಮಗ ಸೊಸೆ ಚೆನ್ನಾಗಿ ನೋಡ್ಕೋತಿದ್ದಾರಾ ಇಲ್ಲಿಯಂತೆ? ನಿಜ, ನಾವೆಷ್ಟೇ ಆಸ್ತಿ ಮಾಡಿರಲಿ ಅದೆಲ್ಲ ನಾವು ಗಟ್ಟಿ ಇರುವವರಿಗೆ ಮಾತ್ರ ಅನುಭವಿಸಲು ಸಾಧ್ಯ. ಆನಂತರ ನಾವೇ ಕಷ್ಟಪಟ್ಟು ದುಡಿದದ್ದಾದರೂ ಅದು ನಮ್ಮದಾಗಿ ಇರೋದಿಲ್ಲ. ಹಣವಾಗಲಿ, ಒಡವೆ ಆಗಲಿ, ಆಸ್ತಿ ಆಗಲಿ, ಅಥವಾ ನಾವೇ ಬೆವರು ಹರಿಸಿ ರಕ್ತ ಬಸಿದು ಕಟ್ಟಿದ ಮನೆಯಾಗಲಿ ನಮ್ಮದಾಗಿ ಉಳಿಯುವುದಿಲ್ಲ. ಅದೃಷ್ಟ ಚೆನ್ನಾಗಿರ್ಬೇಕು ಒಳ್ಳೆಯ ಮಕ್ಕಳು ದೊರಕುವುದಕ್ಕೆ. ನಮ್ಮ ಕೊನೆ ಉಸಿರಿರೋವರೆಗೂ ನಮ್ಮದೇ ಆದ ಮನೆಯಲ್ಲಿರಲು ಎಂದು ಹೇಳಿದವರು ಜೋರಾದ ನಿಟ್ಟುಸಿರು ಬಿಟ್ಟರು. ರಾಕೇಶ್ ಅವರ ಮುಖವನ್ನೇ ನೋಡುತ್ತಾ, ನಿಮಗೂ ನಿಮ್ಮದೇ ಆದ ಸ್ವಂತ ಮನೆ ಇತ್ತ? ಆದರೂ ಇಲ್ಲಿ ಬಂದಿದ್ದೀರಾ? ಮನೆ ಇತ್ತ ಅಲ್ಲ, ಇದೇ ಮನೆ ನಮ್ಮ ಮನೆ. ನಾನು ನನ್ನ ಹೆಂಡತಿಯ ಕನಸಿನಂತೆ ಕಟ್ಟಿಸಿದ ಮನೆ, ನಮ್ಮಿಬ್ಬರ ಬೃಂದಾವನದ ಮನೆ. ಅವಳಿಲ್ಲದ ಮನೆ ನನಗೆ ಮನೆಯಾಗಿ ಕಾಣಿಸ್ಲೇ ಇಲ್ಲ. ಮಕ್ಕಳಿಬ್ಬರು ದೂರದ ವಿದೇಶದಲ್ಲಿ ಕೆಲಸದಲ್ಲಿದ್ದಾರೆ. ಅವರೇನೋ ಕರೀತಾರೆ, ಹೋಗ್ಬೋದು. ಆದರೆ ನನಗೆ ಈ ಮನೆ ಬಿಟ್ಟು ಹೋಗಲು ಮನಸ್ಸಿರಲಿಲ್ಲ. ಒಬ್ಬಂಟಿಯಾಗಿ ಇರಲು ಅಸಾಧ್ಯವೆನ್ನಿಸ್ತಿತ್ತು. ನನ್ನ ಹೆಂಡತಿಯ ಇಚ್ಛೆಯಂತೆ, ಗೆಳೆಯನ ಸಲಹೆಯಂತೆ ಇದನ್ನು ವೃದ್ಧಾಶ್ರಮ ಮಾಡಿದೆ. ನೋಡಿ, ಈ ಬೃಂದಾವನ ಹೇಗೆ ನಗು ನಗುತ್ತಾ ಇದೆ. ನಿಮ್ಮ ಹೆಂಡತಿ ಸಹ ನಿಮ್ಮನ್ನು ಒಬ್ಬಂಟಿ ಮಾಡಿ ಹೋಗ್ಬಿಟ್ರಾ ಎಂದವರು ಕೇಳಿದ್ದಾಗ ರಾಕೇಶ ತಲೆ ತಗ್ಗಿಸ್ಬಿಟ್ಟ. ಅವರೇ ತಮ್ಮ ಮಾತನ್ನ ಮುಂದುವರಿಸುತ್ತಾ, ನಮ್ಮ ಜೀವನದ ಸಂಗಾತಿ ಹೆಂಡತಿಯೊಬ್ಬಳೇ ನೋಡಿ, ಏನು ಹೇಳದೆಯೇ ಎಲ್ಲವನ್ನ ಅರ್ಥ ಮಾಡಿಕೊಳ್ಳೋಳೆಂದ್ರೆ ಅವಳೊಬ್ಳೆ. ನನಗೆ ಅವಳಿದ್ದಾಗ ಯಾವತ್ತೂ ಒಂಟಿ ಅಂತ ಅನ್ನಿಸ್ಲೇ ಇರಲಿಲ್ಲ. ನನ್ನ ಬೇಕು ಬೇಡಗಳನ್ನು ನಾನು ಹೇಳದೆಯೇ ಅವಳೇ ಗಮನಿಸಿ ಪೂರೈಸ್ತಾ ಇದ್ದಳು. ಈ ಹೆಂಗಸರಿಗೆ ಕೋಪ ಜಾಸ್ತಿ ನೋಡಿ. ಒಮ್ಮೆ ಯಾವುದೋ ಸಿಟ್ಟಿನ ಭರದಲ್ಲಿ ಅವಳೊಂದಿಗೆ ಜಗಳವಾಡ್ತಾ, ಇದು ನಿನ್ನ ಮನೆ ಅಲ್ಲ, ಇದು ಕೇವಲ ನನ್ನ ಮನೆ ಅಂದ್ಬಿಟ್ಟೆ. ಅಷ್ಟಕ್ಕೆ ಅವಳು ಒಂದು ವಾರ ತವರಿಗೆ ಹೋಗಿ ಕುಳಿತು ಬಿಡುವುದಾ? ಆವತ್ತಿನ ಘಟನೆ ನೆನಪಾಗಿ ನಗು ಬಂದು ನಕ್ಬಿಟ್ರು. ನಂತರ ತಮ್ಮ ಗಂಟ್ಲನ್ನ ಸರಿ ಮಾಡಿಕೊಳ್ಳುತ್ತಾ ಮೊದಲಿನ ಗತ್ತಿನಲ್ಲೇ, ನನಗೂ ಒಂಚೂರು ಅಹಂಕಾರ ಇತ್ತು ನೋಡಿ, ಮೊದಲು ಹೋಗಿ ಅವಳನ್ನ ಕರೀಲಿಲ್ಲ. ಆದರೆ ಅವಳಿಲ್ಲದ ಈ ಮನೆ ಶೂನ್ಯ ಅನ್ನಿಸ್ತಿತ್ತು. ಅವಳ ಬಳೆಗಳ ನಾದ, ವಟ ವಟ ಮಾತು ಇಲ್ಲದೆ ಮನೆ ದೇವರಿಗೆ ಪೂಜೆ ಇಲ್ಲದ ಗಂಟೆ ಬಾರಿಸದ ಗುಡಿ ಅನ್ನಿಸ್ತಿತ್ತು. ನನ್ನ ಅಹಂಕಾರ ಬಿಟ್ಟು ಅವಳನ್ನ ಹೋಗಿ ಕರೆದೆ ನೋಡಿ, ಒಂದೇ ನೆಗೆತಕ್ಕೆ ಈ ಮನೆಗೆ ಬಂದ್ಬಿಟ್ಲು. ಅವಳು ತಾಯಿ ಮನೆ ನನ್ನ ಮನೆಯೇ ಆಗಿರುವುದಿಲ್ಲ, ಇದೇ ಮನೆ, ಏನಿದ್ರು ನನ್ನ ಮನೆ ಅಲ್ಲ ನಮ್ಮ ಮನೆ ಎಂದು ಹೇಳಿದಾಗ ಇನ್ಮುಂದೆ ಯಾವತ್ತೂ ನಾನು ಅವಳ ಮುಂದೆ ಇದು ನನ್ನ ಮನೆ ಎಂದು ಹೇಳಬಾರ್ದೆಂದು ನಿರ್ಧರಿಸ್ಬಿಟ್ಟಿದ್ದೆ. ಈ ಮನೆಯನ್ನು ನಮ್ಮ ಕಾಲ ನಂತರ ವೃದ್ಧಾಶ್ರಮವನ್ನಾಗಿ ಪರಿವರ್ತಿಸುವುದು. ಹೌದು, ಇಷ್ಟೊತ್ತು ನನ್ನ ಬಗ್ಗೆ ಹೇಳ್ಕೊಂಡೆ, ನೀವು ನಿಮ್ಮ ಹೆಂಡತಿ ಬಗ್ಗೆ ಏನು ಹೇಳ್ತಿಲ್ಲ. ಅವ್ರಿಗೆ ಏನಾಗಿತ್ತು? ಚಿಕ್ಕ ವಯಸ್ಸಿನಲ್ಲೇ ನಿಮ್ಮನ್ನ ಬಿಟ್ಟು ಸ್ವರ್ಗಸ್ಥರಾದ್ರೆ? ಅವರ ಮಾತುಗಳನ್ನ ಕೇಳುತ್ತಿದ್ದ ರಾಕೇಶನ ಕಣ್ಣಂಚು ಒದ್ದೆ ಆಗಿತ್ತು.
ನನ್ನ ಹೆಂಡತಿಗೆ ಏನೂ ಆಗಲಿಲ್ಲ, ಅವಳಿನ್ನೂ ಜೀವಂತವಾಗಿದ್ದಾಳೆ. ಆದರೆ ಆದರೆ ಆದ್ರೇನು ರಾಕೇಶ್ರವರೇ, ನಿಮ್ಮ ಹೆಂಡತಿ ನಿಮ್ಮನ್ನು ಬಿಟ್ಟು ಬೇರೆಯವರೊಂದಿಗೇನಾದರೂ ಸಂಬಂಧ ಇಟ್ಕೊಂಡು ಓಡಿ ಹೋದ್ರಾ? ಅವರತ್ತ ಕೋಪದಿಂದ, ರೀ ಮಿಸ್ಟರ್, ನನ್ನ ಹೆಂಡತಿಯ ಬಗ್ಗೆ ಅಷ್ಟೆಲ್ಲ ಅಸಭ್ಯವಾಗಿ ಮಾತಾಡಬೇಡಿ. ಅವಳು ದೇವತೆ ಕಣ್ರಿ, ದೇವತೆ. ಅವಳನ್ನು ನಾನೇ ತಪ್ಪಾಗಿ ನಡೆಸ್ಕೊಂಡಿದ್ದೆ. ಅವಳಿಗೆ ಕೊಡಬೇಕಾದ ಗೌರವ ಕೊಡಲಿಲ್ಲ. ನಾನು ನನ್ನದೆಂಬ ಅಹಂಕಾರ ಅಧಿಕವಾಗಿ ಮನೆ ಮಾಡಿತ್ತು. ಯಾವತ್ತಿಗೂ ಅವಳಿಗೆ ನನ್ನ ಮನೆಯನ್ನು ನಮ್ಮ ಮನೆ ಅನ್ನುವ ಅವಕಾಶವನ್ನೇ ಕೊಟ್ಟಿರಲಿಲ್ಲ. ನನ್ನ ಅಪ್ಪ ಅಮ್ಮ, ನಾನು ನನ್ನ ಮಕ್ಕಳು ಕೊಟ್ಟಿರುವ ನೋವನ್ನೆಲ್ಲ ನುಂಗಿ ಒಮ್ಮೆ ಸಹಿಸಲಾರದೆ ಅದರಿಂದ ಹೊರಬಂದು ಸ್ವಾವಲಂಬಿಯ ಹೆಮ್ಮೆಯ ಜೀವನ ನಡೆಸ್ತಿದ್ದಾಳೆ. ಅವಳೀಗ ಅವಳದೇ ಆದ ಸ್ವಂತ ಮನೆಯಲ್ಲಿದ್ದಾಳೆ. ಆದರೆ ನಾನು ಮಾಡಿದ ಪ್ರಾರಬ್ಧ ಕರ್ಮ ಬಿಡದೇ ಇರುವುದೇ ಎಂದು ಹೇಳುವಾಗ ರಾಕೇಶನ ಕಣ್ಣಲ್ಲಿ ಪಶ್ಚಾತ್ತಾಪದ ಕಣ್ಣೀರು ಹಾಗೆ ಹರಿಯುತ್ತಿತ್ತು. ರಾಕೇಶನಿಗೆ ಹಳೆಯ ನೆನಪುಗಳು ಹಾಗೆ ಮರುಕಳಿಸಿದ್ದವು. ಅದೆಷ್ಟು ಸಲ ನಾನು ಸೀತಾಳಿಗೆ ಇದು ನಿನ್ನ ಮನೆಯಲ್ಲ, ನನ್ನ ಮನೆ ಎಂದು ಹಂಗಿಸಿಲ್ಲ. ಒಮ್ಮೆ ಸಹ ಒಂದು ನಿರ್ಧಾರವನ್ನು ಅವಳಿಚ್ಛೆಯಂತೆ ತೆಗೆದುಕೊಂಡಿಲ್ಲ. ಅವಳ ನಿರ್ಧಾರಕ್ಕೆ ಒಮ್ಮೆ ಸಹ ಬೆಲೆ ಕೊಟ್ಟೇ ಇರಲಿಲ್ಲ. ಆದರೂ ಸಹ ಅವಳೆಷ್ಟೊಂದು ನನ್ನ ಬಗ್ಗೆ ಕಾಳಜಿ ವಹಿಸ್ತಾ ಇದ್ದಳು. ಮನೆಯನ್ನ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದಳು. ಅವಳು ಆ ಮನೆ ಬಿಟ್ಟು ಹೋದ ನಂತರ ಮನೆ ಮನೆಯಾಗಿ ಇರಲಿಲ್ಲ. ಕೆಲಸದವಳನ್ನ ನೇಮಿಸಿಕೊಂಡರೂ ಅವಳು ಮಾಡುವ ಕೆಲಸ ಸೀತಾಳಂತೆ ಇರ್ತಿರ್ಲಿಲ್ಲ. ನಿಧಾನವಾಗಿ ಸೀತಾಳ ಪ್ರಾಮುಖ್ಯತೆ ಅರಿವಾದರೂ ನನ್ನ ಅಹಂಕಾರ ಅವಳನ್ನು ಹುಡುಕದಂತೆ ಮಾಡಿತ್ತು. ನಿಧಾನಕ್ಕೆ ಅವಳನ್ನ ಮರೆತಂತೆ ಇದ್ದು ಬಿಡಲು ಶುರು ಮಾಡಿದ್ದೆ. ಮಕ್ಕಳು ಒಮ್ಮೆನೂ ಅಮ್ಮನ ಬಗ್ಗೆ ಯೋಚಿಸ್ತಾ ಇರಲಿಲ್ಲ. ಅವರಿಷ್ಟದಂತೆ ಮದುವೆಯಾಗಿ ಈ ಮನೆಗೆ ಸೊಸೆಯನ್ನ ಕರ್ಕೊಂಡು ಬಂದರು. ಒಮ್ಮೆ ಕಾಲು ಜಾರಿ ಬಚ್ಚಲು ಮನೆಯಲ್ಲಿ ಬಿದ್ದಾಗ ನನ್ನನ್ನು ಕೇಳೋರು ಯಾರೂ ಇರಲಿಲ್ಲ. ಜೀವನದಲ್ಲಿ ಅಕ್ಷರಶಃ ಸಹ ಮೊದಲ ಬಾರಿಗೆ ಒಂಟಿ ಅಂತ ಅನಿಸಿದ್ದು ಆಗಲೇ, ಸೀತಾ ಕಾಡಿದ್ದು ಆಗಲೇ. ಆದರೆ ಕಾಲ ಮಿಂಚಿ ಹೋಗಿತ್ತು. ಮಕ್ಕಳು ಮನೆಯಲ್ಲಿ ನನ್ನನ್ನು ವೃದ್ಧಾಶ್ರಮಕ್ಕೆ ಬಿಡುವ ಯೋಚನೆ ಮಾಡಿದ್ದು ತಿಳಿದಾಗ ಮತ್ತಷ್ಟು ಕುಗ್ಗಿ ಹೋದೆ. ನನ್ನ ಮನೆಯನ್ನು ಬಿಟ್ಟು ನಾನೆಲ್ಲೂ ಹೋಗೋದಿಲ್ಲ ಅಂತ ಚಿಕ್ಕ ಮಕ್ಕಳಂತೆ ಹಠ ಮಾಡಿದೆ. ಆದರೆ ಯಾವುದೂ ಉಪಯೋಗಕ್ಕೆ ಬರಲಿಲ್ಲ ಎಂದು ಹೇಳುತ್ತಾ ರಾಕೇಶ ಬಿಕ್ಕುತ್ತಲೇ ಇದ್ದ. ಆ ಹಿರಿಯರು ಅವನ ತಲೆಯನ್ನ ನೇವರಿಸುತ್ತಾ, ಮತ್ತೊಂದು ಅವಕಾಶ ಸಿಕ್ಕರೆ ನಿಮ್ಮವಳನ್ನ ಮತ್ತೆ ನಿಮ್ಮವಳನ್ನಾಗಿಸಿಕೊಳ್ಳಲು ತಯಾರಿದ್ದೀರಾ? ಅವಳ ಬಳಿ ಕ್ಷಮೆ ಕೋರ್ತೀರಾ? ಅವಳು ನನ್ನನ್ನು ಕ್ಷಮಿಸಲ್ಲ ಸರ್, ನಾನು ಕೊಟ್ಟಿರೋ ನೋವು ಅಷ್ಟೊಂದಿದೆ. ಅವಳು ಈಗ ನೆಮ್ಮದಿಯಿಂದ ಇದ್ದಾಳೆ, ಹಾಗೆ ಇರಲಿ ಬಿಡಿ ಎಂದವನು ಪೂರ್ತಿ ಮಾತನ್ನ ಹೇಳುವ ಮುನ್ನವೇ, ಯಾರು ಹೇಳಿದ್ದು ನಿಮಗೆ ನಾನು ನಿಮ್ಮನ್ನು ಕ್ಷಮಿಸಲ್ಲ ಅಂತ? ಅಷ್ಟಕ್ಕೂ ನೀವು ಕ್ಷಮಿಸಲಾರ್ದ ತಪ್ಪನ್ನಾದರೂ ಏನು ಮಾಡಿದ್ದೀರಾ? ಯೌವನದಲ್ಲಿ ಮಾಡುವ ಸಹಜ ತಪ್ಪದು. ನಾನು ತಪ್ಪು ಮಾಡಲಿಲ್ವೇ? ಆ ಮನೆಯನ್ನ, ನಿಮ್ಮನ್ನ, ಮಕ್ಕಳನ್ನ ಬಿಟ್ಬಂದು ಹೀಗೇಳಿ ನೀವು ನನ್ನ ತಪ್ಪನ್ನ ಕ್ಷಮಿಸ್ತೀರಾ? ಸೀತಾ ಕೂಡ ತನ್ನ ಕಣ್ಣಂಚಿನಲ್ಲಿ ನೀರು ತುಂಬಿಕೊಂಡು ಕೇಳಿದಾಗ ರಾಕೇಶ ಆ ಕೂಡಲೇ ಅವಳ ಕೈಯನ್ನ ಕಣ್ಣಿಗೊತ್ತಿಕೊಂಡು ಹಣೆಗೆ ಚುಂಬಿಸಿ ಅವಳನ್ನ ತನ್ನ ಎದೆಗೆ ಆನಿಸಿಕೊಂಡಿದ್ದ. ಅಲ್ಲಿ ಓ ಎಂದು ಕಿರುಚುವ ಚಪ್ಪಾಳೆ ತಟ್ಟುವ ಶಬ್ದ ಕೇಳಿ ಇಬ್ಬರೂ ಒಂದು ಕ್ಷಣ ಮೈ ಮರೆತಿದ್ದವರು ಎಚ್ಚೆತ್ತುಕೊಂಡು ನಾಚಿದ್ರು. ನಮ್ಮ ಊಹೆ ಸುಳ್ಳಾಗ್ಲಿಲ್ಲ. ರಾಕೇಶ್ ಇಲ್ಲಿಗೆ ಬಂದಾಗ್ಲಿಂದ ಸೀತಾಳ ಮುಖಭಾವದಲ್ಲಿ ಆಗಿದ್ದ ಬದಲಾವಣೆ ಗಮನಿಸ್ತಿದ್ದೇನೆ. ಸೀತಾಳನ್ನ ನೋಡುತ್ತಿದ್ದ ಹಾಗೆ ರಾಕೇಶ್ನಲ್ಲಿ ಆಗುತ್ತಿದ್ದ ಬದಲಾವಣೆ, ರಾಕೇಶನ ಬೇಕು ಬೇಡಗಳನ್ನ ಸರಿಯಾಗಿ ಗಮನಿಸಿ ಅವನಿಷ್ಟದ್ದನ್ನೇ ಕೊಡ್ತಿದ್ದ ಸೀತಾಳು ನೂರಕ್ಕೆ ನೂರು ರಾಕೇಶನ ಹೆಂಡತಿ ಇರಬೇಕು ಅಂತ ಅನ್ಕೊಂಡಿದ್ದೆವು. ಯಾವುದೋ ಒಂದು ಕಹಿ ಘಟನೆ ನಡೆದು ಸೀತಾ ಮನೆಯಿಂದ ಹೊರ ಬಂದಿದ್ದು ಗೊತ್ತಿತ್ತು. ಇಂದು ಅದನ್ನೆಲ್ಲ ಮರೆತು ಇಂದು ಆ ಜೋಡಿಗಳು ಒಂದಾಗ್ತಿದ್ದಾರೆ. ಇದಕ್ಕಿಂತ ಸಂಭ್ರಮದ ಕ್ಷಣ ಬೇಕೇ ಎಂದೆನ್ನುತ್ತಾ ಅಡುಗೆ ಭಟ್ಟನಿಗೆ ಬೇಗ ಸಿಹಿ ಮಾಡಲು ಹೇಳುತ್ತಾರೆ ಅಲ್ಲಿರುವ ಹಿರಿಯರು. ನಿನ್ನ ಮನೆಗೆ ನನ್ನನ್ನ ಸೇರಿಸ್ಕೊಳ್ತೀಯ ಸೀತಾ ಎಂದು ಸೋತ ಧ್ವನಿಯಲ್ಲಿ ಕೇಳಿದಾಗ, ಯಾವುದ್ರೀ ನನ್ನ ಮನೆ? ಅದು ನನ್ನ ಮನೆಯಲ್ಲ, ನಮ್ಮ ಮನೆ, ನಮ್ಮಿಬ್ಬರ ಮನೆ. ಇಲ್ಲಿರುವ ಹಿರಿಯರ ಆಶೀರ್ವಾದದ ಫಲದ ಮನೆ. ಅವರ ಮನೆಯು ನಮ್ಮ ಮನೆಯು. ಈ ವೃದ್ಧಾಶ್ರಮವೇ ಒಂದು ಕೂಡು ಕುಟುಂಬದ ಮನೆ. ಇನ್ನೂ ನಮ್ಮ ಮನೆ ಎಲ್ಲಿ ಹೋದು ಗೊತ್ತೇ? ಕೈ ಮೇಲೆತ್ತಿ ಆಕಾಶ ತೋರಿಸಿ ಕಿಲಕಿಲ ನಕ್ಕಾಗ ರಾಕೇಶನಿಗೆ ಅವಳ ನಗು ಪೂರ್ಣ ಚಂದ್ರನಂತೆ ಕಾಣಿಸಿತು. ಮನದಲ್ಲೇ ಹೌದು, ನಮ್ಮ ಮನೆ ಎಲ್ಲಿ ಹೋದು ಯಾರಿಗೊತ್ತು ಅನ್ಕೊಂಡ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.